ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಸರ್ಕಾರಿ ಕಾರ್ಯಕ್ರಮವಾಗಿದ್ದು, ಸಮಾಜದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ವಿಜೃಂಭಣೆಯಿಂದ ಮೆರವಣಿಗೆ ನಡೆಸಲಾಯಿತು. ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವಿದ್ದು, ಸುಮಾರು 2 ಗಂಟೆಗೂ ಅಧಿಕ ಸಮಯ ಕಳೆದರು ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಬಾರದೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಎಂದು ದೂರಿದರು. ಸರ್ಕಾರಿ ಕಾರ್ಯಕ್ರಮವಾಗಿದ್ದರೂ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಭಾವಚಿತ್ರ ಇಟ್ಟು ಪೂಜೆ ಸಲ್ಲಿಸಬೇಕು. ಆದರೆ ಯಾವುದೇ ಕಚೇರಿಗಳಲ್ಲೂ ಪೂಜೆ ಸಲ್ಲಿಸದೆ ನಿರ್ಲಕ್ಷ್ಯ ವಹಿಸಿ ಅಗೌರವ ತೋರಿಸಿದ್ದಾರೆ ಎಂದು ಆಪಾದಿಸಿದರು. ಲೋಕೋಪಯೋಗಿ ಇಲಾಖೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಅರಣ್ಯ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸೇರಿದಂತೆ ಹತ್ತಾರು ಜಿಲ್ಲೆಗಳಲ್ಲೂ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳನ್ನು ಸೇವೆಯಿಂದ ಅಮಾನತುಗೊಳಿಸಲು ಎಂದು ಒತ್ತಾಯಿಸಿದರು. ಶ್ರೀ ಸಿದ್ದರಾಮೇಶ್ವರ ಜಯಂತಿಯನ್ನು ಜಿಲ್ಲಾಡಳಿತವೇ ಖರ್ಚು ವೆಚ್ಚಗಳನ್ನು ಭರಿಸಿ ಪುನಃ ಕಾರ್ಯಕ್ರಮ ನಡೆಸಬೇಕೆಂದು ಮನವಿ ಮಾಡಿದರು.
ನಮ್ಮ ಮತ ಪಂಥಗಳನ್ನು ಪಕ್ಕಕ್ಕಿಟ್ಟು ಎಲ್ಲರನ್ನೂ ಇದು ಮಾಡಿ ಕರೆಯೋದು ಉದ್ದೇಶ ಏನಂತ ಹೇಳಿದ್ರೆ, ಈ ಮಹಾನ್ ಪುರುಷರು ಸಮಾಜವನ್ನು ಕಟ್ಟಲಿಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಸಾರಿ ಹೋಗಿದ್ದಾರೆ. ಆ ಸಂದೇಶ ನಮ್ಮ ಬರುವ ಮುಂದಿನ ಪೀಳಿಗೆಗೆ ಪಾಸ್ ಆಗಲಿ ಅನ್ನೋದು ಒಂದು ಘನ ಉದ್ದೇಶದಿಂದ ಜಯಂತಿಗಳನ್ನು ಆಚರಿಸೋದು. ಸೊ ಇದನ್ನು ನಮಗೆ ಈಡೇರಲಿಲ್ಲ ಇದು ಅಂತ ಹೇಳಿದ್ರೆ, ತಪ್ಪು ಮಾಡಿದವರು ಯಾರೇ ಇದು ಆದರೂ ಕೂಡ ಅವ್ರುಗಳಿಗೆ ಶಿಕ್ಷೆ ಇದನ್ನು ಮಾಡಲಿಕ್ಕೆ ಮೇಲಾಧಿಕಾರಿಗಳಿಗೆ ನಾನು ವರದಿ ಮಾಡ್ತೇನೆ. ಆಮೇಲೆ ತಾವುಗಳು ಕೂಡ ಒಂದು ಇದನ್ನು ಮನಸ್ಸಲ್ಲಿ ಇದು ಇಟ್ಕೊಳ್ಳಿ. ನಾನು ಹೇಳೋ ಇದನ್ನು ಕಿವಿ ಮಾತು ತಮಗೆ. ಅಲ್ಲಿ ನಾನು ಯಾವತ್ತು ಇದು ಆಗಲಿ ಒಬ್ಬರು ಒಳ್ಳೆ ಇದು ವಾಗ್ಮಿಗಳನ್ನು ಕರೆಸಲಿಕ್ಕೆ ಕೂಡ ಹೇಳಿದ್ದೆ. ತಾವು ಅದನ್ನು ಮಾಡಿದಿರೋ ಇಲ್ಲ ಗೊತ್ತಿಲ್ಲ, ಮಾಡಿದ್ರಿ, ಓಕೆ, ಒಳ್ಳೇದು. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಹೇಗಿರಬೇಕು ಅಂತ ಹೇಳಿದ್ರೆ, ನಮ್ಮ ಆಚರಣೆಗಳು ಕೇವಲ ತೋರಿಕೆಗಾಗಿ ಇದು ಇರಬಾರ್ದು. ನಮ್ಮ ಸಮಾಜಕ್ಕೆ, ಮುಂಬರುವ ಜನಾಂಗಕ್ಕೆ ನಾವು ಸಮಾಜದಲ್ಲಿ ಮಾದರಿಯಾಗಿ ಬಾಳಲಿಕ್ಕೆ ಒಂದು ನಾಂದಿಯನ್ನು ಹಾಡಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ತೀರಿ. ಇದೇ ಡಿಸಿಪ್ಲಿನನ್ನು ಮುಂದೆ ಕೂಡ ಹೀಗೆ ಇದನ್ನು ಮಾಡಿ ಮುಂದುವರಿಸ್ತೀರಿ ಅಂದ್ಕೊಂಡು ನಾನು ತಮ್ಮೆಲ್ಲರಿಗೂ ಕೂಡ ತಪ್ಪಿತಸ್ಥರಿಗೆ ಇದನ್ನು ಮಾಡಲಿಕ್ಕೆ ನಾನು ಮೇಲಾಧಿಕಾರಿಗಳಿಗೆ ವರದಿಯನ್ನು ಇವತ್ತು ಸಂಜೆವರೆಗೂ ಇದನ್ನು ಕೊಡ್ತೀನಿ. ದಯವಿಟ್ಟು ತಾವು ಎಲ್ಲರೂ ಕೂಡ ತಮ್ಮ ತಮ್ಮ ನಿತ್ಯ ಕಾಯಕಗಳಿಗೆ ಹೋಗಿ ಅಂತ ನಾನು ವಿನಂತಿ ಮಾಡ್ತೀನಿ.
ಸರ್, ಈಗ ನಮ್ಗೆ ನೀವು ಪರ್ಫೆಕ್ಟಾಗಿ ನಮ್ಗೆ ಇದು ಕೊಡ್ಬೇಕು ಸರ್.
24 ಗಂಟೆ
24 ಗಂಟೆ ಒಳಗೆ ಜಯಂತಿ ಮತ್ತೆ ಪುನರ್ ನಾ ಜಯಂತಿ. ಇನ್ನು ಯಾವ ರೀತಿ ಲಕ್ಷ ಸಾವಿರಾರು ಜನಸಂಖ್ಯೆ ಸೇರ್ಯಾರ, ನಮ್ಮ ಸಮಾಜಕ್ಕೆ ಅವಮಾನ ಆಗ್ಯದ. ಎಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಒಂದು, ಇಲ್ಲ ಪುನರ್ ನಮ್ಮ ಜಯಂತಿನ ಮತ್ತೆ ಮಾಡ್ಬೇಕು ನೀವೆಲ್ಲ ನಿಮ್ಮ ನೇತೃತ್ವ. ನಮ್ಮ ಸಮಾಜಕ್ಕೆ ಡಿಸಿಪ್ಲಿನ್ ಮಾಡಬೇಕು.
ಡಿಸಿಪ್ಲಿನರಿ ಆಕ್ಷನ್ಗೆ ಈಗ ಅದಕ್ಕೆ ಮಾತಾಡಿದ್ದು ನಾನು.
ಇಮಿಡಿಯೇಟ್ಲಿ ಮಾಡ್ಬೇಕು ಸರ್.
ಸರ್ ಬಂದ ತಕ್ಷಣ ನಾನು ಸಾಯಂಕಾಲ ಅದನ್ನ ಮಾತಾಡ್ತೀನಿ.
ಈಗ ಯಾಕಂತಂದ್ರೆ ನಾವು ಏನಾನ ನಿಮ್ಗ ತೊಂದರೆ ಕೊಟ್ಟಿದ್ವಿ ಅಂದ್ರೆ ನಾವೆಲ್ಲ ಸಮಾಜದವ್ರು ಕ್ಷಮೆ ಕೇಳ್ತೀವಿ.
ಕೇಳಿ ಇವೆಲ್ಲ ಅಧ್ಯಕ್ಷರ ಇಲ್ಲಿ ಕೇಳಿ,
ಇಲ್ಲ ನಮ್ಗೆ ಅವ್ರನ್ನ ಸಸ್ಪೆಂಡ್ ಮಾಡಿ, ಒಂದ್ ನಿಮಿಷ, ಅವ್ರನ್ನೆಲ್ಲಾರನ್ನ ಸಸ್ಪೆಂಡ್ ಮಾಡಿ ಮತ್ತೆ ನಮ್ಗೆ ಪುನರ್ ಜಯಂತಿನ ಮಾಡ್ಬೇಕು. ನಾವು ಜಯಂತಿನ ಮಾಡದೇ ಇದ್ದಲ್ಲಿ ಸೀದಾ ಮುಖ್ಯಮಂತ್ರಿ ಮನೆಗೆ ಬೆರವಾಗ್ತೀವಿ.
ಆಗ್ಲೇಬೇಕು.
ಇಲ್ಲಿಂದ ಪಾದಯಾತ್ರೆ ಮಾಡ್ತೀವಿ ನಾವು, ಹಂಗಿಂದಲ್ಲ.
ಆಯ್ತಾಯ್ತು, ಒಂದ್ ನಿಮಿಷ.
ಇಲ್ಲಿಂದ ಶಿವಯೋಗಿ ಸಿದ್ದರಾಮೇಶ್ವರ ವೃತ್ತದಿಂದ ಬೆಂಗಳೂರವರೆಗೆ ಪಾದಯಾತ್ರೆ ಮಾಡ್ತೀವಿ.
ಮಾಡಕ ರೆಡಿ.
ನೀವು ಪರಾಕುಶ ಎಲ್ಲ ನೋಡ್ರಿ, ಆಲೋಚನೆ ಮಾಡ್ರಿ, ಇದ್ರ ಬಗ್ಗೆ ಎಲ್ಲ ಸಂಶೋಧನೆ ಮಾಡ್ರಿ. ನಾವು ಮುಂದೆ ಎಲ್ಲಾದ್ರೂ ಕಿಂಚಿತ್ತಾಗಿ ಎಳ್ಳಷ್ಟು ತಪ್ಪಿತ್ತಂದ್ರೆ ನೀವು ಯಾಕೆ ತಗೋತೀರಿ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ವಾಟ್ರ್ ವಾಟ್ರಿ ವಾಟ್ರ್.
ಏನ್ ಸರ್?
ಮತ್ತೆ ಸರ್ ಎಲ್ಲರೂ ಎಲ್ಲ ಕೂಲಿ ಮಾಡೋ ಕಾರ್ಮಿಕರು ಎಲ್ಲ ನಾವೆಲ್ಲ ಒಂದೊಂದು ರೂಪಾಯಿ ಹಾಕೊಂಡು ಏಸಿ ಎಷ್ಟು ಅದ್ದೂರಾಗಿ ವೈಭವ ಆಗಿ ನಮ್ಮ ಸಮಾಜ ನಮ್ಮ ದೇವರಂತ ಏಸಿ ಮಾಡಿದ್ರೆ ನಮ್ಮ ಇಂಥ ಎಷ್ಟು ದುಡ್ಕೊಂಡ್ ತಿಂಬಂತ ನಮ್ಮಂತ ಬಡವರಿಗೆ ಹೊಟ್ಟೆ ಮೇಲೆ ಈ ತರ ಕಷ್ಟಗಳನ್ನಿಟ್ರೆ ಸರ್ಕಾರ ಹೆಂಗ ಸರ್ ನಾವು ಬದುಕೋದು ಮುಂದಕ್ಕೆ? ಈಗ ಎಲ್ಲಾರು ಇದ್ದಿಗೆ ಈ ತರ ಮಾಡಕತ್ತಾರ ಅಂದ್ರೆ ಒಂದು ಬಹುಶಃ ಪೂರ್ತಿ ಬೆಳಗೈತೆ ಅಂತ ಸರ್ ನಿಮ್ಗೆ.
ಸ್ವಲ್ಪ
ಸಮಾಜ ಐತಿಲ್ಲ ನಮ್ಗ,
ಇಲ್ಲಿ ಮಾತಾಡ್ತಾರ ಸರ್.
ಈಗ ನೀನು ಒಂದು ಮಾತು ಕೊಟ್ಟಿ ಸರ್ ನಮ್ಗೆ ಸಾಬ್ರೆ, ನೀನು ಒಂದೇ ಒಂದು ಮಾತು ಕೊಟ್ಟಿದ್ದು ನಮ್ಗ ಏನಂತ, ಎಲ್ಲರಿಗೆ ಕಡ್ಡಾಯವಾಗಿ ನಾನು ಎಲ್ಲ ಆಫೀಸರ್ ಹೇಳ್ತೀನಿ ಅಂತ ಹೇಳಿ
ಸಮಾಜ ಬೆಲೆ ಇಲ್ಲ ಸರ್.
ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಇಲ್ಲಿ ಕೇಳಿ.
ನೀನ್ ಲೆಟರ್ ಕೊಟ್ಟಿದ್ದಿ ಸರ್.
ಈಗ ನಾನು ಏನು ಹೇಳಿದ್ದು, ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟ ಮೇಲೂ ಕೂಡ ಅವ್ರು ಬರಲಿಲ್ಲ ಅಂತ ಹೇಳಿದ್ರೆ ಈಗ ಸಸ್ಪೆನ್ಷನ್ಗೆ ಈ ಸಂಜೆ ಇವತ್ತು ಇದು ಲೆಟರ್ ಹೋಗುತ್ತೆ.
ಅಂದ್ರೆ ಅರ್ಥ ಹೋಗ.
ಸರ್ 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 ಒಂದ್ ನಿಮಿಷ,
ಈಗ ನೀನು ಕೊಟ್ಟಿದ್ದ ಆದೇಶಕ್ಕೂ ಗೌರವ ಇಲ್ಲ ಅಂದ್ರೆ ಹೆಂಗ ಸರ್ ಇದು?
ಕಿಮ್ಮತ್ತಿಲ್ಲ.
ಹೌದು, ಹಾ, ಅದಕ್ಕೆ ಅವರು ಅನುಭವಿಸ್ತಾರೆ, ಅದಕ್ಕೆ ಇದು ಮಾಡಬೇಡಿ, ದಯವಿಟ್ಟು ಓದಿ ಹೇಳಿ.
ಸರ್. ಇನ್ನೊಂದು ಏನಂದ್ರೆ ಸರ್, ಇನ್ನೊಂದು ಏನಪ್ಪ ಅಂದ್ರೆ ಇಡೀ ಆಫೀಸ್ಗಳಲ್ಲಿ, ಇಡೀ ಸರ್ಕಾರ ಆಫೀಸ್ಗಳ ರಾಯಚೂರಲ್ಲಿ ಯಾವ ಆಫೀಸ್ನೆಲ್ಲ ಜಯಂತಿ ಮಾಡಿದ್ದು ನಮ್ಗ GPS ಒಬ್ಬರಾದ್ರೂ ಮಾಡ್ಯಾರ? ಒಂದು ಶಿಕ್ಷಣ ಇಲಾಖೆ ಮಾಡಿಲ್ಲ, ನ್ಯಾಯ ಕೊಡಂತ ನ್ಯಾಯಾಧೀಶ್ವರದಲ್ಲಿ ಮಾಡಿಲ್ಲ ನೋಡಿ ಸರ್, ಜಿಲ್ಲಾಡಳಿತದಲ್ಲಿ ಮಾಡಿಲ್ಲ, ನಗರಸಭೆಯಲ್ಲಿ ಮಾಡಿಲ್ಲ.
ಒಂದು ಇದನ್ನು ಕೇಳಿ, ಒಂದು ಇದು ಕೇಳಿ,
ಅಲ್ಲ ಸರ್, ಇಲ್ಲ ಕೇಳಿ ಸರ್, ನಗರಸಭೆಯಲ್ಲಿ ಮಾಡಿಲ್ಲ, ಕೈಗಾರಿಕಾ ಆಫೀಸಲ್ಲಿ ಇಲ್ಲ, ರೈತ ಕೃಷಿ ಕಾರ್ಮಿಕರಲ್ಲಿ ಇಲ್ಲ, ಕಾರ್ಮಿಕ ಆಫೀಸುಗಳಲ್ಲಿ ಇಲ್ಲ, ಸಂಸ್ಥೆ ವಿಜ್ಞಾನ ಭೂ ಒಡೆತನದಲ್ಲಿ ಇಲ್ಲ. ಯಾಕೆ ನಿರ್ಲಕ್ಷ್ಯ ಮಾಡ್ಯಾರ ನಮ್ಮ ಸಮಾಜಕ್ಕ? ಏನಕ್ಕೆ ಏನ್ ಸಿದ್ದರಾಮೇಶ್ವರ ಕಣ್ಣಿಗೆ ಕಾಣೋದಿಲ್ಲ? ಸಿದ್ದರಾಮೇಶ್ವರ ಇವತ್ತಿನ ದಿನದಲ್ಲಿ ಕೆರೆ ಗುಡಿಗಳು ಕಟ್ಟಿ ಸಲಗೆ ಎಲ್ಲಾರು ಕೆರೆ ಅನ್ನ ಉಣ್ತಾರ. ನಮ್ಮ ಸಮಾಜವರು ಕಷ್ಟಪಟ್ಟು ಇವತ್ತಿನ ಕೆರೆ ಬಾಯಿಗೆ ಕಟ್ಟಿ ಸಲಗೆ ಇವತ್ತೆಲ್ಲರೂ ಅನ್ನ ಉಣ್ತಾರ. ರೈತ ಕುಟುಂಬದಲ್ಲಿ ನಾವು ಜೀವನ ದುಡಿಯಾಗಿವಿ. ಗುಡಿ ಗುಂಡಾರ ಕಟ್ಟುಗಳು ಇಡೀ ಹಿಂದೂ ಸಮಾಜದಲ್ಲಿ ಇವತ್ತು ನಮಸ್ಕಾರ ಮಾಡ್ತಾರ. ನಾವೇನ್ ಕಾರ್ಮಿಕರು ಸರ್, ಶ್ರಮಜೀವಿಗಳು ನಾವು, ಕಷ್ಟಪಟ್ಟು ಕೇಳ್ತೀವಿ. ನಾವು ಏನೇ ಮಾಡಿದ್ರು ನಾವು ಕಷ್ಟಪಟ್ಟು ಕೇಳ್ತೀವಿ. ನಮಗೆ ಖಂಡಿತವಾಗಿ ಜಿಲ್ಲಾಡಳಿತ ಇದ್ದಾನೆ ಅನ್ಯಾಯ ಆಗ್ಯದ, ಜಿಲ್ಲಾಡಳಿತ ಇದು ಖರ್ಚು ವೆಚ್ಚಗಳನ್ನು ಮಾಡಿಕೊಂಡು ಮತ್ತೆ ಪುನರ್ ಜಯಂತಿ ಮಾಡೋವರೆಗೆ ನಾವು ಬಿಡೋದಲ್ಲ. ನಾವಿಲ್ಲಾಂದ್ರೆ ಉಪವಾಸ ಸತ್ಯಾಗ್ರಹ ಕುಂದಿರ್ತೀವಿ ಸರ್.
ನಾನು ರೆಕಮೆಂಡೇಶನ್ ಮಾಡ್ತೇನೆ ಅದಕ್ಕೆ.
ಸಸ್ಪೆಂಡ್ ಬಾಯ್ಲಿ ಹೇಳಿದ್ರೆ ಆಗಲ್ಲ ಸರ್.
Wait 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 wait, ಇವತ್ತು ಮಾಡ್ತೀನಿ ರೀ.
ರೈಟಿಂಗ್ ಕೊಡ್ಬೇಕು ಸರ್. ಸಸ್ಪೆಂಡ್ ರೈಟಿಂಗ್ 24 ಗಂಟೆ ಒಳಗೆ.
ಸಾಬ್ರ ಮೇಲೆ ಬರಸಿಡಮ್ಮ, ಸಾಬ್ರ ಮೇಲೆ ಬರಸಿಡಮ್ಮ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ನಾನು ನಿಮ್ಗೆ ಸುಮ್ಮನೆ ಸುಳ್ಳು ಭರವಸೆಗಳನ್ನು ಕೊಡ್ಲಿಕ್ಕೆ ಹೋಗಿಲ್ಲ.
ಹೌದು.
ಖರ್ಚು ರೊಕ್ಕ ಖರ್ಚಿನಿಂದ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳ ರಾಯಚೂರು ಅವರ ಮಾನ್ಯರೇ, ವಿಷಯ ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ನಿರ್ಲಕ್ಷ್ಯವನ್ನು ತೋರಿಸಿದ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಮಹಾನಗರ ಪಾಲಿಕೆಯ ಮತ್ತು ತಹಸೀಲ್ದಾರ್ ರಾಯಚೂರು ಇವರೆಲ್ಲರ ಸೇವೆಯಿಂದ ಅಮಾನತುಗೊಳಿಸುವ ಬಗ್ಗೆ ಈ ಕೆಳಗೆ ಸಹಿ ಮಾಡಿದ ನಾನು ನಾರಾಯಣಸ್ವಾಮಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘ ಜಿಲ್ಲಾ ಸಮಿತಿ ರಾಯಚೂರು ಆದ ನಾನು ಈ ಅರ್ಜಿಯ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಮಾಜದ ಮಹಿಳೆಯರು ಮತ್ತು ಪುರುಷರು ಸಾವಿರಾರು ಜನಸಂಖ್ಯೆಯಲ್ಲಿ ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ರಾಯಚೂರು ರಂಗಮಂದಿರಕ್ಕೆ ಬಂದು 2-3 ತಾಸು ಕಾದರೂ ಯಾವ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಮ್ಮ ಸರ್ಕಾರಿ ಕಾರ್ಯಕ್ರಮಕ್ಕೆ ತಾವುಗಳು ಯಾರೂ ಆಗಮಿಸಲಿಲ್ಲ. ಸಂಬಂಧಪಟ್ಟ ಸರ್ಕಾರಿ ಕಚೇರಿಗಳಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಭಾವಚಿತ್ರ ಇಟ್ಟು ಯಾವುದೇ ಕಚೇರಿಗಳಲ್ಲಿ ಪೂಜೆ ಸಲ್ಲಿಸಿರುವುದಿಲ್ಲ. ಲೋಕೋಪಯೋಗಿ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅರಣ್ಯ ಇಲಾಖೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ, ನೀರಾವರಿ ಇಲಾಖೆ, ಕೃಷಿ ವಿಜ್ಞಾನ ಇಲಾಖೆ, ಕಾರ್ಮಿಕ ಇಲಾಖೆ, ಮಕ್ಕಳ ಇಲಾಖೆ, ಅಗ್ನಿಶಾಮಕ ದಳ, ವೈದ್ಯಕೀಯ ಆಸ್ಪತ್ರೆ, ಭೂಸೇನಾ ಇಲಾಖೆ, ಶಿಕ್ಷಣ ಇಲಾಖೆ, ಉಪನೋಂದಣಿ ಅಧಿಕಾರಿ ಇಲಾಖೆ ರಾಯಚೂರು ಹಾಗೂ ಇನ್ನಿತರ ಇಲಾಖೆಗಳಲ್ಲಿ ಜಿಲ್ಲೆಯ ಸಂಬಂಧಪಟ್ಟ ಎಲ್ಲಾ ಸರ್ಕಾರಿ ಅಧಿಕಾರಿಗಳನ್ನು ಇವರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕಾಗಿ ವಿನಂತಿ. ಇಲ್ಲವಾದರೆ ಪುನರ್ ಸಿದ್ದರಾಮೇಶ್ವರ ಜಯಂತಿಯನ್ನು ಪುನಃ ಜಿಲ್ಲಾಡಳಿತ ಖರ್ಚು ವೆಚ್ಚಗಳನ್ನು ಭರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇಲ್ಲವಾದಲ್ಲಿ ನಮ್ಮ ಹೋರಾಟ ಬೆಂಗಳೂರು ಕಡೆಗೆ ಹೋಗ್ಬೇಕಾಗ್ತದೆ. ತಾವೆಲ್ಲರೂ ಎಚ್ಚೆತ್ತುಕೊಂಡು ಅದೇ ರೀತಿಯಾಗಿ ತಾವು ಕೊಟ್ಟಂತ ಒಂದು ಮಾತಿನ ಭರವಸೆ ಪ್ರಕಾರ ಈ ಒಂದು ನಿಯೋಜಿತಗೊಂಡಂತ ಅಧಿಕಾರಿಗಳು 24 ತಾಸುದೊಳಗೆ ಅಮಾನತುಗೊಳಿಸಬೇಕಂತೇಳಿ ಸಮಸ್ತ ಜೈ ಸಿದ್ದರಾಮೇಶ್ವರ ಮಹಾರಾಜ್.
ಅಣ್ಣ, ಸ್ವಲ್ಪ ಅಣ್ಣ, ಲೆಟರ್ ಇಟ್ಕಣ. ಫೋಟೋ ಇಡು. ಸ್ವಲ್ಪ ಹಿಂದಕ್ಕೆ ಸರ್. ಅಕ್ಕ, ಸ್ವಲ್ಪ ಹಿಂದಕ್ಕೆ ಸರ್.
ಕುಸ್ರಂಡ್ అందరు అందరు కుస్రండ్ అందరు.
ಅಂತ ಏ ನಗರಾಧ್ಯಕ್ಷ ಎದ್ದಾಳಪ್ಪ, ನಗರಾಧ್ಯಕ್ಷ ಎದ್ದಾಳಪ್ಪ.
సాబదే ఉందానంటే సాబ్ ఏం చెప్తాడు ఈయన మొదలు.
ಏನ್ ನಿರ್ಣಯ ತಗೊಂತಾರೆ ತಮ್ಮ ಮೇಲೆ.
ಈಗ ನೋಡ್ರಿ ಸರ್.
ಸರ್ಕಾರಕ್ಕೆ ಯಾವ ಕ್ರಮ ತಗೊಂತೀರಿ ಎಂಬುದು ತಾವು
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ನಾರಾಯಣಸ್ವಾಮಿ, ಲಕ್ಷ್ಮಣ್ ರಾಮನಗರ್, ನಾಗರಾಜ್ ಗೌಸ್ನಗರ್, ವೀರೇಶ ದೇವಿನಗರ್, ತಾಯಪ್ಪ ದೇವಿನಗರ್, ಶಿವರಾಜಪುರ ತುತ್ಲಿ, ಆಂಜನೇಯ ಗಣದಾಳ್, ಕಾಶಿನಾಥ್, ಶಶಿಕಲಾ ಭೀಮರಾಯ್ ಸೇರಿದಂತೆ ಅನೇಕರಿದ್ದರು.